ನೋಡಿ, ಇರಾನ್ ಇಸ್ರೇಲ್ ನಡುವೆ ಅತ್ಯುಗ್ರ ಕಾಳಗ ಆಗ್ತಾ ಇದೆ. ಮೂರು ದೇಶ, ಮೂರು ಅಣು ಸ್ಥಾವರ, ಮೂರನೇ ವಿಶ್ವಯುದ್ಧ ಫಿಕ್ಸ್ ಅನ್ನುವಂಥ ಪ್ರಶ್ನೆ. ಇಸ್ರೇಲ್ ಜೊತೆಗೂಡಿ ಇರಾನ್ ಮೇಲೆ ಯು ಎಸ್ ಸೇನೆ ದಾಳಿ ಮಾಡ್ತಾ ಇರೋದು. ಅಮೆರಿಕ ಏರ್ ಸ್ಟ್ರೈಕ್ಗೆ ಕೆರಳಿ ಕೆಂಡವಾಗಿದೆ ಇರಾನ್. ಇಸ್ರೇಲ್ನ ಹಲವು ನಗರಗಳ ಮೇಲೆ ಇರಾನ್ ದಾಳಿ ಮಾಡಿದೆ. ಬ್ಯಾಲಿಸ್ಟಿಕ್ ಮಿಸೈಲ್ಗಳ ಸುರಿಮಳೆಗೈದಿದೆ. I R G C, Tel Aviv, Jerusalem, ಹೈಫಾದಲ್ಲಿ siren ಸದ್ದು ಮೊಳಗಿರೋದು. ಬ್ಯಾಲಿಸ್ಟಿಕ್ ಮಿಸೈಲ್ಗಳ ಸುರಿಮಳೆ ಸುರಿಸಿದೆ I R G C. ಇದರ ಬೆನ್ನಲ್ಲೇ ಟೆಲ್ ಅವೀವ್, ಜೆರುಸಲೇಂ, ಹೈಫಾದಲ್ಲಿ ಸೈರನ್ ಸದ್ದು ಮೊಳಗಿದೆ. ಹತ್ತಕ್ಕೂ ಹೆಚ್ಚು ಸ್ಥಳಗಳಲ್ಲಿ ಇರಾನ್ನಿಂದ ಭೀಕರ ಕ್ಷಿಪಣಿ ದಾಳಿ ಆಗಿರೋದು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. ಒಂದು ಕಡೆ ಆಯತೊಲ್ಲಾ ಖಮೇನಿ ಇರಾನ್ ನಾಯಕ ಸೆಟೆದು ನಿಂತಿದ್ದಾರೆ, ಮತ್ತೊಂದು ಕಡೆ ಅಮೆರಿಕ ಮಧ್ಯದಲ್ಲಿ ದಾಳಿ ಮಾಡಿರೋದು. ಇಲ್ಲ, ಅದಕ್ಕೆ ನಾವು ಕೌಂಟರ್ ಕೊಟ್ಟೇ ಕೊಡ್ತೀವಿ, ನಾವು ಪ್ರತ್ಯುತ್ತರವನ್ನು ಕೊಡ್ತೀವಿ, ಇಲ್ಲಿ ನಾವು ಸಂಧಾನದ ವಿಚಾರ ಇಲ್ಲಿ ಬರೋದೇ ಇಲ್ಲ ಅನ್ನೋ ಸೆಟೆದು ನಿಂತಿರೋದು. ಮತ್ತೊಂದು ಕಡೆ ಯಾಕೆ ಇಲ್ಲಿ ನಮಗೆ ಭಾರತಕ್ಕೆ ಕಷ್ಟ ಅಂತಂದರೆ ಅಲ್ಲಿಂದ ಆಮದು ರಫ್ತು ಅತಿ ಹೆಚ್ಚಾಗಿರೋದ್ರಿಂದ ಬೆಲೆ ಏರಿಕೆ ಗಗನಕ್ಕೆ ಏರುವಂಥ ಸಾಧ್ಯತೆಗಳಿವೆ. ನೋಡಿ, ಇರಾನ್ ಇಸ್ರೇಲ್ ನಡುವೆ ಅತ್ಯುಗ್ರ ಕಾಳಗ ಆಗ್ತಾ ಇದೆ. ಮೂರು ದೇಶ, ಮೂರು ಅಣು ಸ್ಥಾವರ, ಮೂರನೇ ವಿಶ್ವಯುದ್ಧ ಫಿಕ್ಸ್ ಅನ್ನುವಂಥ ಪ್ರಶ್ನೆ. ಇಸ್ರೇಲ್ ಜೊತೆಗೂಡಿ ಇರಾನ್ ಮೇಲೆ ಯು ಎಸ್ ಸೇನೆ ದಾಳಿ ಮಾಡ್ತಾ ಇರೋದು. ಅಮೆರಿಕ ಏರ್ ಸ್ಟ್ರೈಕ್ಗೆ ಕೆರಳಿ ಕೆಂಡವಾಗಿದೆ ಇರಾನ್. ಇಸ್ರೇಲ್ನ ಹಲವು ನಗರಗಳ ಮೇಲೆ ಇರಾನ್ ದಾಳಿ ಮಾಡಿದೆ. ಬ್ಯಾಲಿಸ್ಟಿಕ್ ಮಿಸೈಲ್ಗಳ ಸುರಿಮಳೆಗೈದಿದೆ. I R G C, Tel Aviv, Jerusalem, ಹೈಫಾದಲ್ಲಿ siren ಸದ್ದು ಮೊಳಗಿರೋದು. ಬ್ಯಾಲಿಸ್ಟಿಕ್ ಮಿಸೈಲ್ಗಳ ಸುರಿಮಳೆ ಸುರಿಸಿದೆ I R G C. ಇದರ ಬೆನ್ನಲ್ಲೇ ಟೆಲ್ ಅವೀವ್, ಜೆರುಸಲೇಂ, ಹೈಫಾದಲ್ಲಿ ಸೈರನ್ ಸದ್ದು ಮೊಳಗಿದೆ. ಹತ್ತಕ್ಕೂ ಹೆಚ್ಚು ಸ್ಥಳಗಳಲ್ಲಿ ಇರಾನ್ನಿಂದ ಭೀಕರ ಕ್ಷಿಪಣಿ ದಾಳಿ ಆಗಿರೋದು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. ಒಂದು ಕಡೆ ಆಯತೊಲ್ಲಾ ಖಮೇನಿ ಇರಾನ್ ನಾಯಕ ಸೆಟೆದು ನಿಂತಿದ್ದಾರೆ, ಮತ್ತೊಂದು ಕಡೆ ಅಮೆರಿಕ ಮಧ್ಯದಲ್ಲಿ ದಾಳಿ ಮಾಡಿರೋದು. ಇಲ್ಲ, ಅದಕ್ಕೆ ನಾವು ಕೌಂಟರ್ ಕೊಟ್ಟೇ ಕೊಡ್ತೀವಿ, ನಾವು ಪ್ರತ್ಯುತ್ತರವನ್ನು ಕೊಡ್ತೀವಿ, ಇಲ್ಲಿ ನಾವು ಸಂಧಾನದ ವಿಚಾರ ಇಲ್ಲಿ ಬರೋದೇ ಇಲ್ಲ ಅನ್ನೋ ಸೆಟೆದು ನಿಂತಿರೋದು. ಮತ್ತೊಂದು ಕಡೆ ಯಾಕೆ ಇಲ್ಲಿ ನಮಗೆ ಭಾರತಕ್ಕೆ ಕಷ್ಟ ಅಂತಂದರೆ ಅಲ್ಲಿಂದ ಆಮದು ರಫ್ತು ಅತಿ ಹೆಚ್ಚಾಗಿರೋದ್ರಿಂದ ಬೆಲೆ ಏರಿಕೆ ಗಗನಕ್ಕೆ ಏರುವಂಥ ಸಾಧ್ಯತೆಗಳಿವೆ. ನೋಡಿ, ಇರಾನ್ ಇಸ್ರೇಲ್ ನಡುವೆ ಅತ್ಯುಗ್ರ ಕಾಳಗ ಆಗ್ತಾ ಇದೆ. ಮೂರು ದೇಶ, ಮೂರು ಅಣು ಸ್ಥಾವರ, ಮೂರನೇ ವಿಶ್ವಯುದ್ಧ ಫಿಕ್ಸ್ ಅನ್ನುವಂಥ ಪ್ರಶ್ನೆ. ಇಸ್ರೇಲ್ ಜೊತೆಗೂಡಿ ಇರಾನ್ ಮೇಲೆ ಯು ಎಸ್ ಸೇನೆ ದಾಳಿ ಮಾಡ್ತಾ ಇರೋದು. ಅಮೆರಿಕ ಏರ್ ಸ್ಟ್ರೈಕ್ಗೆ ಕೆರಳಿ ಕೆಂಡವಾಗಿದೆ ಇರಾನ್. ಇಸ್ರೇಲ್ನ ಹಲವು ನಗರಗಳ ಮೇಲೆ ಇರಾನ್ ದಾಳಿ ಮಾಡಿದೆ. ಬ್ಯಾಲಿಸ್ಟಿಕ್ ಮಿಸೈಲ್ಗಳ ಸುರಿಮಳೆಗೈದಿದೆ. I R G C, Tel Aviv, ಜೆರುಸಲೇಂ, ಹೈಫಾದಲ್ಲಿ ಸೈರನ್ ಸದ್ದು ಮೊಳಗಿರೋದು. ಬ್ಯಾಲಿಸ್ಟಿಕ್ ಮಿಸೈಲ್ಗಳ ಸುರಿಮಳೆ ಸುರಿಸಿದೆ I R G C. ಇದರ ಬೆನ್ನಲ್ಲೇ ಟೆಲ್ ಅವೀವ್, ಜೆರುಸಲೇಂ, ಹೈಫಾದಲ್ಲಿ ಸೈರನ್ ಸದ್ದು ಮೊಳಗಿದೆ. ಹತ್ತಕ್ಕೂ ಹೆಚ್ಚು ಸ್ಥಳಗಳಲ್ಲಿ ಇರಾನ್ನಿಂದ ಭೀಕರ ಕ್ಷಿಪಣಿ ದಾಳಿ ಆಗಿರೋದು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. ಒಂದು ಕಡೆ ಆಯತೊಲ್ಲಾ ಖಮೇನಿ ಇರಾನ್ ನಾಯಕ ಸೆಟೆದು ನಿಂತಿದ್ದಾರೆ, ಮತ್ತೊಂದು ಕಡೆ ಅಮೆರಿಕ ಮಧ್ಯದಲ್ಲಿ ದಾಳಿ ಮಾಡಿರೋದು. ಇಲ್ಲ, ಅದಕ್ಕೆ ನಾವು ಕೌಂಟರ್ ಕೊಟ್ಟೇ ಕೊಡ್ತೀವಿ, ನಾವು ಪ್ರತ್ಯುತ್ತರವನ್ನು ಕೊಡ್ತೀವಿ, ಇಲ್ಲಿ ನಾವು ಸಂಧಾನದ ವಿಚಾರ ಇಲ್ಲಿ ಬರೋದೇ ಇಲ್ಲ ಅನ್ನೋ ಸೆಟೆದು ನಿಂತಿರೋದು. ಮತ್ತೊಂದು ಕಡೆ ಯಾಕೆ ಇಲ್ಲಿ ನಮಗೆ ಭಾರತಕ್ಕೆ ಕಷ್ಟ ಅಂತಂದರೆ ಅಲ್ಲಿಂದ ಆಮದು ರಫ್ತು ಅತಿ ಹೆಚ್ಚಾಗಿರೋದ್ರಿಂದ ಬೆಲೆ ಏರಿಕೆ ಗಗನಕ್ಕೆ ಏರುವಂಥ ಸಾಧ್ಯತೆಗಳಿವೆ. ನೋಡಿ, ಇರಾನ್ ಇಸ್ರೇಲ್ ನಡುವೆ ಅತ್ಯುಗ್ರ ಕಾಳಗಾಗ್ತಾ ಇದೆ. ಮೂರು ದೇಶ, ಮೂರು ಅಣು ಸ್ಥಾವರ, ಮೂರನೇ ವಿಶ್ವಯುದ್ಧ ಫಿಕ್ಸ್ ಅನ್ನುವಂಥ ಪ್ರಶ್ನೆ. ಇಸ್ರೇಲ್ ಜೊತೆಗೂಡಿ ಇರಾನ್ ಮೇಲೆ ಯು ಎಸ್ ಸೇನೆ ದಾಳಿ ಮಾಡ್ತಾ ಇರೋದು. ಅಮೆರಿಕ ಏರ್ ಸ್ಟ್ರೈಕ್ಗೆ ಕೆರಳಿ ಕೆಂಡವಾಗಿದೆ ಇರಾನ್. ಇಸ್ರೇಲ್ನ ಹಲವು ನಗರಗಳ ಮೇಲೆ ಇರಾನ್ ದಾಳಿ ಮಾಡಿದೆ. ಬ್ಯಾಲಿಸ್ಟಿಕ್ ಮಿಸೈಲ್ಗಳ ಸುರಿಮಳೆಗೈದಿದೆ. I R G C, Tel Aviv, Jerusalem, ಹೈಫಾದಲ್ಲಿ siren ಸದ್ದು ಮೊಳಗಿರೋದು. ಬ್ಯಾಲಿಸ್ಟಿಕ್ ಮಿಸೈಲ್ಗಳ ಸುರಿಮಳೆ ಸುರಿಸಿದೆ I R G C. ಇದರ ಬೆನ್ನಲ್ಲೇ ಟೆಲ್ ಅವೀವ್, ಜೆರುಸಲೇಂ, ಹೈಫಾದಲ್ಲಿ ಸೈರನ್ ಸದ್ದು ಮೊಳಗಿದೆ. ಹತ್ತಕ್ಕೂ ಹೆಚ್ಚು ಸ್ಥಳಗಳಲ್ಲಿ ಇರಾನ್ನಿಂದ ಭೀಕರ ಕ್ಷಿಪಣಿ ದಾಳಿ ಆಗಿರೋದು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. ಒಂದು ಕಡೆ ಆಯತೊಲ್ಲಾ ಖಮೇನಿ ಇರಾನ್ ನಾಯಕ ಸೆಟೆದು ನಿಂತಿದ್ದಾರೆ, ಮತ್ತೊಂದು ಕಡೆ ಅಮೆರಿಕ ಮಧ್ಯದಲ್ಲಿ ದಾಳಿ ಮಾಡಿರೋದು. ಇಲ್ಲ, ಅದಕ್ಕೆ ನಾವು ಕೌಂಟರ್ ಕೊಟ್ಟೇ ಕೊಡ್ತೀವಿ, ನಾವು ಪ್ರತ್ಯುತ್ತರವನ್ನು ಕೊಡ್ತೀವಿ, ಇಲ್ಲಿ ನಾವು ಸಂಧಾನದ ವಿಚಾರ ಇಲ್ಲಿ ಬರೋದೇ ಇಲ್ಲ ಅನ್ನೋ ಸೆಟೆದು ನಿಂತಿರೋದು. ಮತ್ತೊಂದು ಕಡೆ ಯಾಕೆ ಇಲ್ಲಿ ನಮಗೆ ಭಾರತಕ್ಕೆ ಕಷ್ಟ ಅಂತಂದರೆ ಅಲ್ಲಿಂದ ಆಮದು ರಫ್ತು ಅತಿ ಹೆಚ್ಚಾಗಿರೋದ್ರಿಂದ ಬೆಲೆ ಏರಿಕೆ ಗಗನಕ್ಕೆ ಏರುವಂಥ ಸಾಧ್ಯತೆಗಳಿವೆ. ನೋಡಿ, ಇರಾನ್ ಇಸ್ರೇಲ್ ನಡುವೆ ಅತ್ಯುಗ್ರ ಕಾಳಗಾಗ್ತಾ ಇದೆ. ಮೂರು ದೇಶ, ಮೂರು ಅಣು ಸ್ಥಾವರ, ಮೂರನೇ ವಿಶ್ವಯುದ್ಧ ಫಿಕ್ಸ್ ಅನ್ನುವಂಥ ಪ್ರಶ್ನೆ. ಇಸ್ರೇಲ್ ಜೊತೆಗೂಡಿ ಇರಾನ್ ಮೇಲೆ ಯು ಎಸ್ ಸೇನೆ ದಾಳಿ ಮಾಡ್ತಾ ಇರೋದು. ಅಮೆರಿಕ ಏರ್ ಸ್ಟ್ರೈಕ್ಗೆ ಕೆರಳಿ ಕೆಂಡವಾಗಿದೆ ಇರಾನ್. ಇಸ್ರೇಲ್ನ ಹಲವು ನಗರಗಳ ಮೇಲೆ ಇರಾನ್ ದಾಳಿ ಮಾಡಿದೆ. ಬ್ಯಾಲಿಸ್ಟಿಕ್ ಮಿಸೈಲ್ಗಳ ಸುರಿಮಳೆಗೈದಿದೆ. I R G C, Tel Aviv, Jerusalem, ಹೈಫಾದಲ್ಲಿ siren ಸದ್ದು ಮೊಳಗಿರೋದು. ಬ್ಯಾಲಿಸ್ಟಿಕ್ ಮಿಸೈಲ್ಗಳ ಸುರಿಮಳೆ ಸುರಿಸಿದೆ I R G C. ಇದರ ಬೆನ್ನಲ್ಲೇ ಟೆಲ್ ಅವೀವ್, ಜೆರುಸಲೇಂ, ಹೈಫಾದಲ್ಲಿ ಸೈರನ್ ಸದ್ದು ಮೊಳಗಿದೆ. ಹತ್ತಕ್ಕೂ ಹೆಚ್ಚು ಸ್ಥಳಗಳಲ್ಲಿ ಇರಾನ್ನಿಂದ ಭೀಕರ ಕ್ಷಿಪಣಿ ದಾಳಿ ಆಗಿರೋದು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. ಒಂದು ಕಡೆ ಆಯತೊಲ್ಲಾ ಖಮೇನಿ ಇರಾನ್ ನಾಯಕ ಸೆಟೆದು ನಿಂತಿದ್ದಾರೆ, ಮತ್ತೊಂದು ಕಡೆ ಅಮೆರಿಕ ಮಧ್ಯದಲ್ಲಿ ದಾಳಿ ಮಾಡಿರೋದು. ಇಲ್ಲ, ಅದಕ್ಕೆ ನಾವು ಕೌಂಟರ್ ಕೊಟ್ಟೇ ಕೊಡ್ತೀವಿ, ನಾವು ಪ್ರತ್ಯುತ್ತರವನ್ನು ಕೊಡ್ತೀವಿ, ಇಲ್ಲಿ ನಾವು ಸಂಧಾನದ ವಿಚಾರ ಇಲ್ಲಿ ಬರೋದೇ ಇಲ್ಲ ಅನ್ನೋ ಸೆಟೆದು ನಿಂತಿರೋದು. ಮತ್ತೊಂದು ಕಡೆ ಯಾಕೆ ಇಲ್ಲಿ ನಮಗೆ ಭಾರತಕ್ಕೆ ಕಷ್ಟ ಅಂತಂದರೆ ಅಲ್ಲಿಂದ ಆಮದು ರಫ್ತು ಅತಿ ಹೆಚ್ಚಾಗಿರೋದ್ರಿಂದ ಬೆಲೆ ಏರಿಕೆ ಗಗನಕ್ಕೆ ಏರುವಂಥ ಸಾಧ್ಯತೆಗಳಿವೆ.
ನೋಡಿ, ಇರಾನ್ ಇಸ್ರೇಲ್ ನಡುವೆ ಅತ್ಯುಗ್ರ ಕಾಳಗ ಆಗ್ತಾ ಇದೆ. ಮೂರು ದೇಶ, ಮೂರು ಅಣು ಸ್ಥಾವರ, ಮೂರನೇ ವಿಶ್ವಯುದ್ಧ ಫಿಕ್ಸಾ ಅನ್ನುವಂಥ ಪ್ರಶ್ನೆ. ಇಸ್ರೇಲ್ ಜೊತೆಗೂಡಿ ಇರಾನ್ ಮೇಲೆ ಯು ಎಸ್ ಸೇನೆ ದಾಳಿ ಮಾಡ್ತಾ ಇರೋದು. ಅಮೆರಿಕ ಏರ್ ಸ್ಟ್ರೈಕ್ಗೆ ಕೆರಳಿ ಕೆಂಡವಾಗಿದೆ ಇರಾನ್. ಇಸ್ರೇಲ್ನ ಹಲವು ನಗರಗಳ ಮೇಲೆ ಇರಾನ್ ದಾಳಿ ಮಾಡಿದೆ. ಬ್ಯಾಲಿಸ್ಟಿಕ್ ಮಿಸೈಲ್ಗಳ ಸುರಿಮಳೆಗೈದಿದೆ. I R G C Tel Aviv, Jerusalem, ಹೈಫಾದಲ್ಲಿ siren ಸದ್ದು ಮೊಳಗಿರೋದು. ಬ್ಯಾಲಿಸ್ಟಿಕ್ ಮಿಸೈಲ್ಗಳ ಸುರಿಮಳೆ ಸುರಿಸಿದೆ I R G C. ಇದರ ಬೆನ್ನಲ್ಲೇ ಟೆಲ್ ಅವೀವ್, ಜೆರುಸಲೇಂ, ಹೈಫಾದಲ್ಲಿ ಸೈರನ್ ಸದ್ದು ಮೊಳಗಿದೆ. ಹತ್ತಕ್ಕೂ ಹೆಚ್ಚು ಸ್ಥಳಗಳಲ್ಲಿ ಇರಾನ್ನಿಂದ ಭೀಕರ ಕ್ಷಿಪಣಿ ದಾಳಿ ಆಗಿರೋದು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. ಒಂದು ಕಡೆ ಆಯತೊಲ್ಲಾ ಖಮೇನಿ ಇರಾನ್ ನಾಯಕ ಸೆಟೆದು ನಿಂತಿದ್ದಾರೆ, ಮತ್ತೊಂದು ಕಡೆ ಅಮೆರಿಕ ಮಧ್ಯದಲ್ಲಿ ದಾಳಿ ಮಾಡಿರೋದು. ಇಲ್ಲ, ಅದಕ್ಕೆ ನಾವು ಕೌಂಟರ್ ಕೊಟ್ಟೇ ಕೊಡ್ತೀವಿ, ನಾವು ಪ್ರತ್ಯುತ್ತರವನ್ನು ಕೊಡ್ತೀವಿ, ಇಲ್ಲಿ ನಾವು ಸಂಧಾನದ ವಿಚಾರ ಇಲ್ಲಿ ಬರೋದೇ ಇಲ್ಲ ಅನ್ನೋ ಸೆಟೆದು ನಿಂತಿರೋದು. ಮತ್ತೊಂದು ಕಡೆ ಯಾಕೆ ಇಲ್ಲಿ ನಮಗೆ ಭಾರತಕ್ಕೆ ಕಷ್ಟ ಅಂತಂದರೆ ಅಲ್ಲಿಂದ ಆಮದು ರಫ್ತು ಅತಿ ಹೆಚ್ಚಾಗಿರೋದ್ರಿಂದ ಬೆಲೆ ಏರಿಕೆ ಗಗನಕ್ಕೆ ಏರುವಂಥ ಸಾಧ್ಯತೆಗಳಿವೆ. ನೋಡಿ, ಇರಾನ್ ಇಸ್ರೇಲ್ ನಡುವೆ ಅತ್ಯುಗ್ರ ಕಾಳಗ ಆಗ್ತಾ ಇದೆ. ಮೂರು ದೇಶ, ಮೂರು ಅಣು ಸ್ಥಾವರ, ಮೂರನೇ ವಿಶ್ವಯುದ್ಧ ಫಿಕ್ಸಾ ಅನ್ನುವಂಥ ಪ್ರಶ್ನೆ. ಇಸ್ರೇಲ್ ಜೊತೆಗೂಡಿ ಇರಾನ್ ಮೇಲೆ ಯು ಎಸ್ ಸೇನೆ ದಾಳಿ ಮಾಡ್ತಾ ಇರೋದು. ಅಮೆರಿಕ ಏರ್ ಸ್ಟ್ರೈಕ್ಗೆ ಕೆರಳಿ ಕೆಂಡವಾಗಿದೆ ಇರಾನ್. ಇಸ್ರೇಲ್ನ ಹಲವು ನಗರಗಳ ಮೇಲೆ ಇರಾನ್ ದಾಳಿ ಮಾಡಿದೆ. ಬ್ಯಾಲಿಸ್ಟಿಕ್ ಮಿಸೈಲ್ಗಳ ಸುರಿಮಳೆಗೈದಿದೆ. I R G C Tel Aviv, Jerusalem, ಹೈಫಾದಲ್ಲಿ siren ಸದ್ದು ಮೊಳಗಿರೋದು. ಬ್ಯಾಲಿಸ್ಟಿಕ್ ಮಿಸೈಲ್ಗಳ ಸುರಿಮಳೆ ಸುರಿಸಿದೆ I R G C. ಇದರ ಬೆನ್ನಲ್ಲೇ ಟೆಲ್ ಅವೀವ್, ಜೆರುಸಲೇಂ, ಹೈಫಾದಲ್ಲಿ ಸೈರನ್ ಸದ್ದು ಮೊಳಗಿದೆ. ಹತ್ತಕ್ಕೂ ಹೆಚ್ಚು ಸ್ಥಳಗಳಲ್ಲಿ ಇರಾನ್ನಿಂದ ಭೀಕರ ಕ್ಷಿಪಣಿ ದಾಳಿ ಆಗಿರೋದು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. ಒಂದು ಕಡೆ ಆಯತೊಲ್ಲಾ ಖಮೇನಿ ಇರಾನ್ ನಾಯಕ ಸೆಟೆದು ನಿಂತಿದ್ದಾರೆ, ಮತ್ತೊಂದು ಕಡೆ ಅಮೆರಿಕ ಮಧ್ಯದಲ್ಲಿ ದಾಳಿ ಮಾಡಿರೋದು. ಇಲ್ಲ, ಅದಕ್ಕೆ ನಾವು ಕೌಂಟರ್ ಕೊಟ್ಟೇ ಕೊಡ್ತೀವಿ, ನಾವು ಪ್ರತ್ಯುತ್ತರವನ್ನು ಕೊಡ್ತೀವಿ, ಇಲ್ಲಿ ನಾವು ಸಂಧಾನದ ವಿಚಾರ ಇಲ್ಲಿ ಬರೋದೇ ಇಲ್ಲ ಅನ್ನೋ ಸೆಟೆದು ನಿಂತಿರೋದು. ಮತ್ತೊಂದು ಕಡೆ ಯಾಕೆ ಇಲ್ಲಿ ನಮಗೆ ಭಾರತಕ್ಕೆ ಕಷ್ಟ ಅಂತಂದರೆ ಅಲ್ಲಿಂದ ಆಮದು ರಫ್ತು ಅತಿ ಹೆಚ್ಚಾಗಿರೋದ್ರಿಂದ ಬೆಲೆ ಏರಿಕೆ ಗಗನಕ್ಕೆ ಏರುವಂಥ ಸಾಧ್ಯತೆಗಳಿವೆ. ನೋಡಿ, ಇರಾನ್ ಇಸ್ರೇಲ್ ನಡುವೆ ಅತ್ಯುಗ್ರ ಕಾಳಗ ಆಗ್ತಾ ಇದೆ. ಮೂರು ದೇಶ, ಮೂರು ಅಣು ಸ್ಥಾವರ, ಮೂರನೇ ವಿಶ್ವಯುದ್ಧ ಫಿಕ್ಸಾ ಅನ್ನುವಂಥ ಪ್ರಶ್ನೆ. ಇಸ್ರೇಲ್ ಜೊತೆಗೂಡಿ ಇರಾನ್ ಮೇಲೆ ಯು ಎಸ್ ಸೇನೆ ದಾಳಿ ಮಾಡ್ತಾ ಇರೋದು. ಅಮೆರಿಕ ಏರ್ ಸ್ಟ್ರೈಕ್ಗೆ ಕೆರಳಿ ಕೆಂಡವಾಗಿದೆ ಇರಾನ್. ಇಸ್ರೇಲ್ನ ಹಲವು ನಗರಗಳ ಮೇಲೆ ಇರಾನ್ ದಾಳಿ ಮಾಡಿದೆ. ಬ್ಯಾಲಿಸ್ಟಿಕ್ ಮಿಸೈಲ್ಗಳ ಸುರಿಮಳೆಗೈದಿದೆ. I R G C Tel Aviv, ಜೆರುಸಲೇಂ, ಹೈಫಾದಲ್ಲಿ ಸೈರನ್ ಸದ್ದು ಮೊಳಗಿರೋದು. ಬ್ಯಾಲಿಸ್ಟಿಕ್ ಮಿಸೈಲ್ಗಳ ಸುರಿಮಳೆ ಸುರಿಸಿದೆ I R G C. ಇದರ ಬೆನ್ನಲ್ಲೇ ಟೆಲ್ ಅವೀವ್, ಜೆರುಸಲೇಂ, ಹೈಫಾದಲ್ಲಿ ಸೈರನ್ ಸದ್ದು ಮೊಳಗಿದೆ. ಹತ್ತಕ್ಕೂ ಹೆಚ್ಚು ಸ್ಥಳಗಳಲ್ಲಿ ಇರಾನ್ನಿಂದ ಭೀಕರ ಕ್ಷಿಪಣಿ ದಾಳಿ ಆಗಿರೋದು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. ಒಂದು ಕಡೆ ಆಯತೊಲ್ಲಾ ಖಮೇನಿ ಇರಾನ್ ನಾಯಕ ಸೆಟೆದು ನಿಂತಿದ್ದಾರೆ, ಮತ್ತೊಂದು ಕಡೆ ಅಮೇರಿಕ ಮಧ್ಯದಲ್ಲಿ ದಾಳಿ ಮಾಡಿರೋದು. ಇಲ್ಲ, ಅದಕ್ಕೆ ನಾವು ಕೌಂಟರ್ ಕೊಟ್ಟೇ ಕೊಡ್ತೀವಿ, ನಾವು ಪ್ರತ್ಯುತ್ತರವನ್ನು ಕೊಡ್ತೀವಿ, ಇಲ್ಲಿ ನಾವು ಸಂಧಾನದ ವಿಚಾರ ಇಲ್ಲಿ ಬರೋದೇ ಇಲ್ಲ ಅನ್ನೋ ಸೆಟೆದು ನಿಂತಿರೋದು. ಮತ್ತೊಂದು ಕಡೆ ಯಾಕೆ ಇಲ್ಲಿ ನಮಗೆ ಭಾರತಕ್ಕೆ ಕಷ್ಟ ಅಂತಂದರೆ ಅಲ್ಲಿಂದ ಆಮದು ರಫ್ತು ಅತಿ ಹೆಚ್ಚಾಗಿರೋದ್ರಿಂದ ಬೆಲೆ ಏರಿಕೆ ಗಗನಕ್ಕೆ ಏರುವಂಥ ಸಾಧ್ಯತೆಗಳಿವೆ.